ನಮ್ಮದು ಫ್ರೂಟ್ ಕಟಿಂಗ್ ಏರಿಯಾ ಇದೆ. ಈಗ ಫೀಡಿಂಗ್ ಟೈಮ್ ಮಕ್ಕಳಿಗೆ. ಸೊ ಎಲ್ಲ ನಮ್ಮ ಇನ್ ಪೇಷಂಟ್ಸ್ಗಳಿಗೆಲ್ಲ ನಾವು ಮಕ್ಕಳಂತಾನೆ ಕರಿತೀವಿ.
ಮಕ್ಕಳಿಗೆ ಯಾವ ಮಕ್ಕಳು ಸರ್? ಇವ ಹಾವು ಮಕ್ಕಳು ನಿಮಗೆ
ಹೌದು, ಹಾವುಗಳು ಹೌದು. ಸೊ ಇದು ಫ್ರೂಟ್ ಕಟಿಂಗ್ ಏರಿಯಾ.
ಓಕೆ.
ಸೊ ನಮ್ಮಲ್ಲಿ ಇದು ನಮ್ಮ ಫ್ರೂಟ್ ಕಟಿಂಗ್ ಏರಿಯಾ. ಪ್ರತಿಯೊಂದು ಪ್ರಾಣಿಗಳಿಗೆ ಬೇರೆ ಬೇರೆ ಥರ ಫುಡ್ ಡಯಟ್ ಇರುತ್ತೆ. ಇದಕ್ಕೆ ಇಷ್ಟೇ ಗ್ರಾಮ್ಸ್ ಹೋಗಬೇಕು ಅನ್ನೋ ಥರ. ಸೊ ಅದನ್ನು ನಾವು ಇಲ್ಲಿ ಫ್ರೂಟ್ ಕಟಿಂಗ್ ಮಾಡಿ ಈಗ ಕೊಡ್ತಾರೆ ಎಲ್ಲ ಮರಿಗಳಿಗೆ.
ಮಂಗಗಳು ಎಲ್ಲ ಗ್ರೂಪ್ ಆ್ಯನಿಮಲ್ಸ್, ಅವರು ಸಿಂಗಲಲ್ಲಿ ಇರಲ್ಲ, ಯಾಕೆ ಗ್ರೂಪಲ್ಲಿನೇ ಅವ್ರು ಕಲಿತಾರೆ. ಸೊ ಈಗ ಇಲ್ಲಿನೇ ನೀವು ನೋಡ್ಬೋದು, ಇಲ್ಲಿ ಡಿಫ್ರೆಂಟ್ ಸೈಜಸ್ ಇದೆ. ಸೊ ಈಗ ಏನೇ ಇದು ಏನು ಕೈ ಇಲ್ಲ, ಅದು ಎಲ್ಲ ಎಲೆಕ್ಟ್ರಿಕ್ಯೂಷನ್ ಬಂದಿತ್ತು.
ಓ, ಆ ಮಂಗಕ್ಕೆ ಕೈ ಇಲ್ಲ.
ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ ಅದು.
ಅಲ್ಲಿ ಇನ್ನೊಂದು ಮಂಗ ಇದೆ, ಅದಕ್ಕೆ ಮೂರು ಕೈ ಇಲ್ಲ, ಒಂದೇ ಇದೆ. ಅಲ್ಲಿ ಜಂಪ್ ಮಾಡ್ತಾ ಇದೆ ಒಳಗಡೆ, ಅಲ್ಲಿ ಒಳಗಡೆ ಇದೆ, ಅದು ಒಂದು ಕಾಲಿದೆ.
ಅಲ್ಲಿ ನೋಡಿ ಒಳಗಡೆ.
ಅದು ಎಲ್ಲ ಎಲೆಕ್ಟ್ರಿಕ್ಯೂಷನ್ ಕೇಸಸ್. ಸೊ ಇದೆಲ್ಲ ಮರಿ ಇದೆ, ಅವ್ರಿಗೆ ಗೊತ್ತಿಲ್ಲ ಹೆಂಗೆ ಕಲಿಬೇಕು. ಸೊ ಅದು ದೊಡ್ಡ ಕೋತಿನೇ ಎಲೆಕ್ಟ್ರಿಕ್ಯೂಷನ್ ನೋಡಿ, ಎರಡು ಕೈ ಇಲ್ಲ, ಬಟ್ ಅವ್ರ ಮನುಷ್ಯ ಹತ್ರ ಬರಲ್ಲ. ಸೊ ಇವ್ರು ಟ್ರೈನ್ ಮಾಡ್ತಾ ಇದೆ.
ಇದಕ್ಕೆ ಇದೊಂದು ಸಪ್ರೇಟ್ ಆಗಿದೆಯಲ್ಲ,
ಸೊ ಆಟ ಆಡಲಿಕ್ಕೆ ಅಂತ.
ಅದನ್ನೇ ಮನೇಲಿ ಸಾಕಿದ್ದು. ಈಗ ಹೆಂಗೆ ಕಾಯಿ, ಹಾಂ, ಅದು ಎಲ್ಲ ಕಾಯಿ ಇಲ್ಲ, ಕಾಯಿ ಕೊಡಬಾರ್ದು, ಯಾಕೆ ಅದು ಎಲ್ಲ ಮನೇಲಿ ಸಾಕಿದ್ದು.
ಕೈ ಕೊಡ್ತಾ ಇದೆ, ಕೊಡ್ಬೋದಾ? ಇಲ್ಲ.
ಈ ಅವ್ರು ಕ್ಲೀನ್ ಮಾಡ್ತಾರೆ ಸೆಲ್ಫ್, ಹಾಂ, ಸೆಲ್ಫ್ ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಸೆಲ್ಫ್ ಇದೆ. ಮಂಗ ಇಂದಾನೆ ಕಾಯಿಲೆ ಬರ್ಬೋದು. KFD ಒಂದು ಡಿಸೀಸ್ ಇದೆ ಕೇರಳ ಕಡೆ.
ಫಾರಿನ್ ಕಂಟ್ರೀಸಲ್ಲೆಲ್ಲ ವೈಲ್ಡ್ ಲೈಫ್ ಆಕ್ಟ್ ಇದೆಯಾ ಅಥವಾ ಯಾವ ರೀತಿ ಇದೆ? ಯಾಕೆಂದ್ರೆ ಅಲ್ಲಿಂದ ಎಲ್ಲಿಗೆ ಬರ್ತಾ ಇದೆಯಲ್ಲ.
ಅಲ್ಲಿ ಕೆಲವು ಕಡೆ ಕಾಯ್ದೆಗಳನ್ನ ಏನು ಮಾಡಿದ್ದಾರೆ, ಇಷ್ಟು ಪರ್ಮಿಷನ್ ಅಂತಂದು ಇರುತ್ತೆ. ಹಿಂಗೆ ಸಾಕಿದರೆ ಕೊಡ್ಬೋದು, ಅಲ್ಲಿ ಕೂಡ ಕಡವಾಣ ಇದೆ. ಈ ಥರ ಸಾಕಿದರೆ ಮಾತ್ರ ಸಾಕಬಹುದು ಅನ್ನೋ ಥರ ಇದೆ. ಆ ಕಾಯ್ದೆ ನಾವು ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಇಲ್ಲಿಗೆ ತೊಗೊಂಬಂದು ಟ್ರಾನ್ಸ್ಪೋರ್ಟ್ ಮಾಡಿ ಸೇಲ್.
ನಮ್ಮಲ್ಲಿ ಇದೆಯಲ್ಲ ಅನಿಮಲ್ ಆಗಿರ್ಬೋದು, ಬರ್ಡ್ ಆಗಿರ್ಬೋದು, ನಮ್ಮಲ್ಲಿ ಅದು ಆಕ್ಟಿಗೆ ಸಂಬಂಧಪಡುತ್ತೆ, ಸಾಕಂಗಿಲ್ಲ ಕೆಲವೊಂದು ಪ್ರಾಣಿಗಳನ್ನ, ಪಕ್ಷಿಗಳನ್ನ. ಬಟ್ ಫಾರಿನ್ ಕಂಟ್ರಿಲಿ ನಮ್ದನ್ನ ಸಾಕ್ಬೋದಾ?
ಇಲ್ಲ ಮೇಡಮ್,
ಇಲ್ಲ, ಅದು ಆಗಲ್ಲ. ಏನಕ್ಕಂದ್ರೆ ನೀವೇನಾದ್ರೂ ನಮ್ಮ ಪ್ರಾಣಿಗಳು ಯಾವ್ದಾದ್ರು ಹೊರದೇಶಕ್ಕೆ ಕಳಿಸ್ಬೇಕಾದ್ರೆ, ಹೊರದೇಶಕ್ಕೆ ಹೋಗ್ಬೇಕಾದ್ರೆ ನಮ್ಮ ಕಾನೂನಿಂದ ಅದು ಆಗಲ್ವಲ್ಲ. ನೀವು ಇಲ್ಲಿಂದ ಹಿಡಿದು ಆಚೆ ತಗೊಂಡು ಹೋಗ್ಲಿಕ್ಕೆ ಆಗಲ್ವಲ್ಲ.
ಓಕೆ ಓಕೆ
ಸೊ ನೀವು ಬಂದ್ಬಿಟ್ಟು ಇವಾಗ ನೋಡಿ, wildlife trading, smuggling ಅಂತಾರೆ.
ಅದು ಮತ್ತೆ ವೈಲ್ಡ್ ಲೈಫ್ ಟ್ರೇಡಿಂಗ್ ಹೇಳ್ತಾರೆ, wild life ಟ್ರೇಡಿಂಗ್ ಸ್ಮಗ್ಲಿಂಗ್ ಹೇಳ್ತಾರೆ. ಸೊ ಅದು ಎಲ್ಲ ಮಾಡೋಕ್ಕೆ ಆಗಲ್ಲ, ಯಾಕೆ ಎಲ್ಲ ಏರ್ಪೋರ್ಟಲ್ಲಿ ಅದು ಸೀಸ್ ಮಾಡಿ CID ಫಾರೆಸ್ಟ್ ಅಲ್ಲೂ ಇದೆ, ಅವರೆಲ್ಲ ಸೀಸ್ ಮಾಡ್ತಾರೆ. ಸೊ ಏನಾಗುತ್ತೆ, ನಾವು ಏನು ಜನಗೆ ಹೇಳ್ಕೊಡ್ತಾ ಇದ್ದೀವಿ, ನೀವು ಡಿಮಾಂಡ್ ಮಾಡಲ್ಲ ಅಥವಾ ಸಪ್ಲೈ ಆಗಲ್ಲ. ಸೊ ಜನಗೆ ಅದು ಡಿಮಾಂಡ್ ಕಡಿಮೆ ಆಗೋಕ್ಕೆ ಎಜುಕೇಷನ್ ಮಾಡೋದು ಒಳ್ಳೆಯದು. ಸೊ ಅದು ಫಾರಿನ್ ಆಗಲಿ ಇಂಡಿಯಾ ಆಗಲಿ ಅದು ಎಲ್ಲ ಮಾಡಬಾರ್ದು ಮಾಡ್ಕೊಂಡು ನಮ್ಮದು ಒಂದು ಇರತ್ತೆ ಯೋಚನೆ.
ಓಕೆ, ಇವಾಗ ನೆಕ್ಸ್ಟ್ ಯಾವ ಹಾವುಗಳನ್ನ ನೋಡೋಣ.
ಹಾವುಗಳಾಯ್ತಲ್ಲ ಇಲ್ಲಿ.
ಹಾವುಗಳು ಆಗಿದೆ. ಸೊ ಎಲ್ಲ ಒಳಗಡೆ ಇರುತ್ತೆ ಮೇಡಮ್, ಅದೆಲ್ಲ ಈ ಪೇಪರ್ ಕೆಳಗಡೆನೇ ಇರುತ್ತೆ.
ಸೊ ಡಿಸ್ಟರ್ಬ್ ಮಾಡೋದು ಬೇಡ. ಯಾವ್ದದು ಅದ್ರಲ್ಲಿ ಯಾವುದು?
ಸೊ ಇಲ್ಲ ಮೇಡಮ್,
ಇಲ್ಲ, ಆ ಬಾಕ್ಸ್ ಆ ಥರನೇ ಪ್ರಿಪೇರ್ ಮಾಡಿರೋದು.
ಆ ಥರ ಡಿಸೈನ್ ಮಾಡಿರ್ತಾರೆ. ಸೊ ಮೇಲೆ ಹತ್ತೋದು ಅಂದರೆ ಇಲ್ಲಿವರೆಗೆ ಬರುತ್ತೆ, ಯಾಕಂದರೆ ಕ್ಲೋಸ್ ಆಗಿರುತ್ತೆ, ಅದಕ್ಕೆ ಲಾಕ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಆಚೆ ಬರೋದು ಸಾಧ್ಯತೆ ಇರಲ್ಲ.
ಓಕೆ, ಫುಡ್ಡೆಲ್ಲ ಯಾವ ಟೈಮಿಗೆ ಕೊಡ್ತೀರಾ ಸರ್?
ಸರ್, ಇದಕ್ಕೆ ಫುಡ್ ಅಂತ ಕೊಡೋದಿಲ್ಲ, ಇಲ್ಲಿ ಕೊಟ್ಟಾದ್ಮೇಲೆ.
ನಾವು ಇಲ್ಲಿ ಹಾವುಗೆ ಏನು ಫುಡ್ ಕೊಡೋದಿಲ್ಲ. ನಾವು 3 ದಿನ ಇಲ್ಲಿ ಒಂದ್ಸತಿ ಡ್ರಿಪ್ಸ್ ಎಲ್ಲ ಹಾಕ್ತೀವಿ. ನಮ್ಮ ಮನುಷ್ಯಗೆ ಹೆಂಗೆ IV drips ಹಾಕ್ತಾರೆ, ನಾವು ಹಂಗೆ
ಗ್ಲೂಕೋಸ್ ಥರ.
ಹೌದು
ಗ್ಲೂಕೋಸ್ ಥರ ನಾವು ಹಂಗೆ ಪ್ರಾಣಿಗೇನೆ ಇಲ್ಲಿ ಇವು ಹಾವೆಲ್ಲಾಗಿ ಹಾಗೆ ಡ್ರಿಪ್ಸ್ ಹಾಕ್ತೀವಿ.
ಓಕೆ,
ಸೊ 3-3 ದಿನ ಇಲ್ಲಿ ಡ್ರಿಪ್ಸ್ ಹಾಕ್ತೀವಿ. ಅಬ್ಸರ್ವೇಷನ್ ನೋಡ್ತೀವಿ, ಅದು ಡ್ರಿಪ್ಸ್ ಮೈ ಒಳಗಡೆ ಹೋಗಿದೆಯಾ ಇಲ್ಲ, ಆಮೇಲೆ ಅಂತರ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಡ್ರಿಪ್ಸ್ ಅಂದರೆ ನೀವು ತೋರಿಸಿರಲ್ಲ ಅದೇ ರೀತಿಯಾಗಿ.
ಹಾಂ, ಅದೇ ರೀತಿಯಾಗಿ ರೆಸ್ಟ್ರೈನಿಂಗ್ ಟ್ಯೂಬಲ್ಲಿ
ಹೌದು ಹೌದು, ರಿಸ್ಟ್ರೈನಿಂಗ್ ಟ್ಯೂಬ್ಸಲ್ಲಿ ಹಾಕಿ ಅದ್ರ ಮೇಲೆ ಡ್ರಿಪ್ಸ್ ಹಾಕ್ತಾರೆ. ಸೊ ನಮ್ಮ ಥರ ಅದು ಹ್ಯೂಮನ್ಸ್ ಥರ ದಿನಕ್ಕೆ 3 ಬಾರಿ ತಿನ್ನಬೇಕು, 4 ಬಾರಿ ತಿನ್ನಬೇಕು ಅನ್ನೋ ಥರ ಯಾವುದೂ ಇರಲ್ಲ. ಸೊ ಅದು ಒಂದು ಸರಿ ತಿಂದರೆ ಮತ್ತೆ ಒಂದು ವಾರವರೆಗೂ ಅಥವಾ 10-15 ದಿನವರೆಗೂ ಆ ಆಹಾರ ಏನು ತೊಗೊಂಡಿದೆ ಅದ್ರ ಮೇಲೆ ನಿರ್ಭರ ಆಗುತ್ತೆ. ಸೊ ಅದ್ರ ಮುಖಾಂತರ ಬೆಳೆಯೋದದು. ಸೊ ಹಾಗಾಗಿ ಅದಕ್ಕೆ ಒಂದು ಸರಿ ಫ್ಲೂಯಿಡ್ ಥೆರಪಿ ಆದರೆ ಬಾಕಿ ಈಗ ನಾಳೆನೇ ಬೇಕು ಅನ್ನೋ ಥರ ಏನೂ ಇರಲ್ಲ ಅದಕ್ಕೆ ಹೊಟ್ಟೆ.
ಇವಾಗ ಇದೆಲ್ಲ ನೋಡಿದ್ರೆ ನೀವು ಒಂದು ಗಾದೆ ಮಾತಿದೆಯಲ್ಲ, ಮೂರತ್ತು ತಿಂದವನೇ ಜಾಣ ಅಂತ. ಅವುಗಳನ್ನ ನೋಡಿದ್ರೆ 15 ದಿನಕ್ಕೆ ತಿಂದ ಅವೇ ಜಾಣ ಅಂತ ಹೇಳ್ಬೋದು ನಾವಿವಾಗ.
ಹೌದು.
<laughs> Okay, next.
ಹೇಳ್ಬೋದು.
ಯಾ
ನಮ್ಮದು ಫ್ರೂಟ್ ಕಟಿಂಗ್ ಏರಿಯಾ ಇದೆ. ಈಗ ಫೀಡಿಂಗ್ ಟೈಮ್ ಮಕ್ಕಳಿಗೆ. ಸೊ ಎಲ್ಲ ನಮ್ಮ ಇನ್ ಪೇಷಂಟ್ಸ್ಗಳಿಗೆಲ್ಲ ನಾವು ಮಕ್ಕಳಂತಾನೆ ಕರಿತೀವಿ.
ಮಕ್ಕಳಿಗೆ ಯಾವ ಮಕ್ಕಳು ಸರ್? ಇವಾಗ ಹಾವು ಮಕ್ಕಳು ನಿಮಗೆ ಇದು ಕಿಚನ್.
ಹೌದು, ಹಾವುಗಳು ಹೌದು. ಸೊ ಇದು fruit cutting area.
Okay.
So ನಮ್ಮಲ್ಲಿ ಇದು ನಮ್ಮ ಫ್ರೂಟ್ ಕಟಿಂಗ್ ಏರಿಯಾ. ಪ್ರತಿಯೊಂದು ಪ್ರಾಣಿಗಳಿಗೆ ಬೇರೆ ಬೇರೆ ಥರ ಫುಡ್ ಡಯಟ್ ಇರುತ್ತೆ. ಇದಕ್ಕೆ ಇಷ್ಟೇ ಗ್ರಾಮ್ಸ್ ಹೋಗಬೇಕು ಅನ್ನೋ ಥರ. ಸೊ ಅದನ್ನು ನಾವು ಇಲ್ಲಿ ಫ್ರೂಟ್ ಕಟಿಂಗ್ ಮಾಡಿ ಈಗ ಕೊಡ್ತಾರೆ ಎಲ್ಲ ಮರಿಗಳಿಗೆ. ಸೊ ಈ ಥರ ಎಲ್ಲ ಫ್ರೂಟ್ಸ್ ಕಟ್ ಆಗುತ್ತೆ.
ಓಕೆ.
ಇದು ಬಂದು ಕೋತಿಗಳಿಗೆ ಹೋಗುತ್ತೆ, ನಮ್ಮ ಮಂಗಗಳು. ಇದು ಸಣ್ಣ ಪುಟ್ಟ ಒಂದು ಮಂಗ ಇದೆ, ಅದಕ್ಕೆ ಹೋಗುತ್ತೆ. ಸೊ ಇದು ಎಲ್ಲ ಇದು ಗಿಣಿಗಳಿಗೆ ಹೋಗುತ್ತೆ.
ಓಕೆ.
ಸೊ ಈ ಥರ ಬೇರೆ ಬೇರೆ ಯಾವ್ಯಾವ ಪ್ರಾಣಿ ಪಕ್ಷಿ ಇದೆ ಅದ್ರ ತಕ್ಕನಂಗೆ ಅದಕ್ಕೆ ಏನು ತಿನ್ನತ್ತೆ ಅದನ್ನು ನಾವು ಇಲ್ಲಿ ಕೊಡ್ತಾ ಇರ್ತೀವಿ. ಆ ಪ್ರಕಾರ ಡಯಟ್ ನಮ್ಮ ಡಾಕ್ಟರ್ಸ್ ಮಾಡಿರ್ತಾರೆ. ಸೊ ಆ ಫುಡ್ ಡಯಟ್ ಮಾತ್ರ ಹೋಗುತ್ತೆ.
ಓಕೆ, ಇವಾಗ ಹಾವಿಗೆ ಅಂತ ಯಾವುದೇ ಫುಡ್ ಇಲ್ಲ ಇಲ್ಲಿ
ಇಲ್ಲಿ ಫುಡ್ ಅಂತಂದರೆ ನಮಗೆ ಫ್ಲೂಯಿಡ್ ಥೆರಪಿ.
ಅಷ್ಟೇನೆ.
ಎಸ್,
ಇದೆಲ್ಲ ಮಂಗಗಳು ಇದೆಯಾ ಇಲ್ಲಿ?
ಮಂಗಗಳು ಇದೆ ಮೇಡಮ್.
ಓಕೆ,
ಸೊ ಮಂಗ ಅಂದ ತಕ್ಷಣವೇ ಮಂಗದಲ್ಲಿ ಹಲವಾರು ನಮಗೆ ಕೇಸಸ್ ಬರೋದು ಅಂತಂದು ಹೇಳಿದರೆ ಮೇಜರ್ ಆಗಿ ಎಲೆಕ್ಟ್ರಿಕ್ ಕೇಸ್ ಅಂತಂದು ಹೇಳ್ಬೋದು. ಎಲೆಕ್ಟ್ರಿಕ್ ಶಾಕ್ ಆಗಿ ಏನು ಬರುತ್ತೆ, ಸೊ ಮೈಯೆಲ್ಲ ಸುಟ್ಟೋಗ್ಬಿಟ್ಟಿರತ್ತೆ, ಕೈ ಕಾಲುಗಳೆಲ್ಲ ಹೋಗ್ಬಿಟ್ಟಿರತ್ತೆ, ಆವರೆಗೂ ಕೇಸಸ್ ಬರುತ್ತೆ. ಆಕ್ಸಿಡೆಂಟ್ ಕೇಸಸ್ ಇದೆ. ಈ ಮಂಗಗಳು ಆವಾಗ ಇದು ಆಗಿ ಏನೋ ಆಕ್ಸಿಡೆಂಟಲ್ಲಿ ಅದಕ್ಕೆ ಗಾಯಗೊಂಡಾಗ ಕೆಳಗಡೆ ಬಿದ್ದಾಗ ಈ ನಾಯಿಗಳು ಬಂದು ಅದಕ್ಕೆ ಅಟ್ಟಿಸ್ಕೊಂಡು ಹೋಗಿ ಕಚ್ಚುವಂಥದ್ದು. ಸೊ ಅದರಿಂದನೂ ಉಂಡಾಗುವಂಥದ್ದು. ಮುಂಚೆನೇ ಅದಕ್ಕೆ ತೊಂದರೆ ಆಗಿರುತ್ತೆ, ಅದ್ರ ಮೇಲೆ ಮತ್ತೆ ಈ ನಾಯಿಗಳು ಅಟ್ಯಾಕ್ ಮಾಡಿಬಿಟ್ಟು ಈ ಶ್ವಾನಗಳು ಅಟ್ಯಾಕ್ ಮಾಡಿ ಕೂಡ ಆಗುತ್ತೆ.
ಒಳ್ಳೆ ಇದೆಲ್ಲ ನೋಡಿದ್ರೆ 5 ಸ್ಟಾರ್ ಹೋಟೆಲಲ್ಲಿ ಕಟ್ ಮಾಡಿರ್ತಾರಲ್ಲ, ವೆಜ್ ಸಲಾಡ್ ಮತ್ತು ಫ್ರೂಟ್ ಸಲಾಡ್, ಆ ಥರ green salad, mixed variety of fruits ಇದೆ, ವೆಜಿಟೇಬಲ್ ಇದೆ, ಎಲ್ಲ ಮಿಕ್ಸು. ಒಳ್ಳೆ ನೋಡಿದ್ರೆ ಪ್ರೋಟೀನ್ ಫುಡ್ ನೋಡಿ ಮಂಗಗಳಿಗೆ.
ಇದೆಯಲ್ಲ,
ಹ್ಞೂ
ಪ್ರತಿದಿನ 2 ಸತಿ ಅದನ್ನು ಕ್ಲೀನ್ ಮಾಡಿ ತೊಳೆದು ಆಮೇಲೆ ಫೀಡ್ ಮಾಡ್ತೀವಿ.
ಹ್ಞೂ. 2 ಟೈಮ್ಸ್ ಹಾಕಿ ಸರ್.
ಮಾಡಿ ಹೈಜಿನ್ ಮೇಂಟೈನ್ ಮಾಡಬೇಕು.
ಓಕೆ.
ಹಾಂ, ಅದಕ್ಕಿಲ್ಲಾಂದರೆ ಏನಂದರೆ ನಾವು ಕ್ಲೀನ್ ಮೇಂಟೈನ್ ಮಾಡಿಲ್ಲ ಅಂದರೆ ಅದು ವಾಸಿ ಆಗೋದು ಲೇಟ್ ಆಗುತ್ತಲ್ಲ.
ಹ್ಞೂ ಹ್ಞೂ.
ಸೊ ಅದಕ್ಕೆ ನೋಡಿ.
2 ಟೈಮ್ಸ್ ಎಲ್ಲ ಕ್ಲೀನ್ ಮಾಡಿದೆ.
ಹೌದು.
ಓ, ಇಷ್ಟೊಂದೆಲ್ಲ ಗಲೀಜು ಮಾಡ್ಕೊಂಡಿರ್ತವ.
ಹಾಂ, ತಿಂದಮೇಲೆ ಎಲ್ಲ ಕೆಳಗೆ ಅದೇ ತಾನೇ ಅದನ್ನ ಒಂಥರ ಅದು ನ್ಯಾಚುರಲ್ ಬಿಹೇವಿಯರ್ ಅಲ್ಲ ಅದು, ಆ ಥರ ತಿನ್ನೋದು.
ಓಕೆ
ಸೊ ತಿಂದು ಅದೆಲ್ಲ ಕೆಳಗೆ ಬಿದ್ದಮೇಲೆ ಅದನ್ನು ಕ್ಲೀನ್ ಮಾಡಿ.
ಓಕೆ. ಇದೆಲ್ಲ ರೆಸ್ಕ್ಯೂ ಆಗಿರೋದೆ, ಎಲ್ಲ ಓಂಡ್ ಆಗಿರೋದು ಒಂದು ರೀತಿ.
ಇದೆಲ್ಲ ರೆಸ್ಕ್ಯೂ ಆಗಿರೋದು. ಹೌದು. ವೂಂಡ್ ಅಥವಾ ಇಲ್ಲಾಂದರೆ ಏನಾಗಿದ್ರೆ ಮರಿಗಳಲ್ವ, ತಾಯಿ ಸತ್ತೋಗಿರುತ್ತೆ ಕರೆಂಟಲ್ಲಿ ಅಥವಾ ಆಕ್ಸಿಡೆಂಟಲ್ಲಿ, ಇಲ್ಲಾಂದರೆ ಏನಾದರೂ ಆಗಿ ತಾಯಿ ಸತ್ತಿದ್ರೆ ಆ ಮರಿ ನಮ್ಮಲ್ಲಿ ತೊಗೊಂಬರ್ತಾರೆ.
ಹ್ಞೂ.
ನಾವೇನು ಮಾಡ್ತೀವಿ, ಕೆಲವು ಎಷ್ಟು ಸಣ್ಣ ಮರಿ ಬರುತ್ತಂದರೆ ಬಾಟ್ಲಲ್ಲಿ ಹಾಲು ಕುಡಿಸ್ಬೇಕಾಗತ್ತೆ.
ಓ ಓಕೆ. ಹಾಂ ಹಾಂ.
ಹಾಂ, ಅಷ್ಟು ಸಣ್ಣ ಮರಿ ಬರುತ್ತೆ. ಮಕ್ಕಳಿಗೆ ಇದು ಹಾಲು ಕುಡಿಸ್ತೀವೋ ಅದೇ ಥರ ನೀವು ಅಲ್ಲಿ ಗೊಂಬೆಗಳು ನೋಡಿರ್ಬೋದು.
ಹ್ಞೂ ಹ್ಞೂ.
ಮಕ್ಕಳು ಸಣ್ಣ ಮಕ್ಕಳಿಗೆ ಅದನ್ನು ಕ್ಲೀನ್ ಮಾಡಿ ಮತ್ತೆ ಅದನ್ನು ತೊಳೆದು ಈಗ ಈವ್ನಿಂಗ್ ಫೀಡ್ ಕೊಡಬೇಕಾಗುತ್ತೆ. ಸೊ ಈ ಥರನೇ ಹೇಳ್ದಂಗೆ ಸಣ್ಣ ಮರಿ ಇದ್ದಾಗ ಅವುಗಳು ಸುಮಾರು ನಮ್ಮ ಒಂದು ಒಂದೂವರೆ ವರ್ಷ ನಮ್ಮ ಜೊತೆಲಿರುತ್ತೆ.
ಓಕೆ. ಹ್ಞೂ
ಅದನ್ನು ಬೆಳೆಸಿ ಅದನ್ನು ಒಂದು ಗುಂಪು ಮಾಡಿ ಆಮೇಲೆ ರಿಲೀಸ್ ಮಾಡ್ತೇವೆ.
ಹ್ಞೂ ಹ್ಞೂ
ಏನಕ್ಕಂದರೆ ಇವು ಗುಂಪುಗಳಿರ್ತವಲ್ಲ, ಒಬ್ಬೊಬ್ಬರೇ ಇರಲ್ಲ ಅವು.
ಹ್ಞೂ.
ಸೊ ಒಂದು ಟೀಮ್ ಫಾರ್ಮ್ ಮಾಡಿಸಿ ಆಮೇಲೆ ಬಂದ್ಬಿಟ್ಟು ಎಲ್ಲ ಒಟ್ಟಿಗೆ ಆದಮೇಲೆ ದೂರ ರಿಲೀಸ್.
ಇದ್ರ ಬಿಹೇವಿಯರ್ ಬಂದಾಗ ಫ್ಯಾಮಿಲಿ ಕೇರ್, ಪೇರೆಂಟಿಂಗ್ ಕೇರ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಒಂದೇ ಸಿಂಗಲ್ ಆಗಿ ಬಿಡೋಕ್ಕಾಗಲ್ಲ, ಗ್ರೂಪ್ ಬೇಕು ಮಂಗಗಳಿಗೆ.
ಹೌದು ಹೌದು, ಇವರೆಲ್ಲ ಬಂದ್ಬಿಟ್ಟು. ಹೌದು.
ಹ್ಞೂ ಹ್ಞೂ.
ಮಂಗಗಳು ಎಲ್ಲ ಗ್ರೂಪ್ ಆ್ಯನಿಮಲ್ಸ್, ಅವರು ಸಿಂಗಲಲ್ಲಿ ಇರಲ್ಲ, ಯಾಕೆ ಗ್ರೂಪಲ್ಲಿನೇ ಅವ್ರು ಕಲಿತಾರೆ.
ಹ್ಞೂ,
ಸೊ ಈಗ ಇಲ್ಲಿನೇ ನೀವು ನೋಡ್ಬೋದು, ಇಲ್ಲಿ ಡಿಫ್ರೆಂಟ್ ಸೈಜಸ್ ಇದೆ. ಸೊ ಈಗ ಏನೇ ಇದು ಏನು ಕೈ ಇಲ್ಲ, ಅದು ಎಲ್ಲ ಎಲೆಕ್ಟ್ರಿಕ್ಯೂಷನ್ ಬಂದಿತ್ತು.
ಓ, ಆ ಮಂಗಕ್ಕೆ ಕೈ ಇಲ್ಲ.
ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ ಅದು.
ಅಲ್ಲಿ ಇನ್ನೊಂದು ಮಂಗ ಇದೆ, ಅದಕ್ಕೆ 3 ಕೈ ಇಲ್ಲ, ಒಂದೇ ಇದೆ. ಅಲ್ಲಿ ಜಂಪ್ ಮಾಡ್ತಾ ಇದೆ ಒಳಗಡೆ,
ಅಲ್ಲಿ ನೋಡಿ ಒಳಗಡೆ.
ಓ.
ಅಲ್ಲಿ ಒಳಗಡೆ ಇದೆ, ಅದು ಒಂದು ಕಾಲಿದೆ, ಅದು ಎಲ್ಲ ಎಲೆಕ್ಟ್ರಿಕ್ಯೂಷನ್ ಕೇಸಸ್. ಸೊ ಅದು ನಾವು ಏನು ಮಾಡ್ತೀವಿ, ಅದು ಟ್ರೀಟ್ಮೆಂಟ್ ಆಗಿ ವಾಸಿ ಆದಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಜಾಗ ಇಲ್ಲಿ ಬರುತ್ತೆ. ಸೊ ನಾವು ಅದು ಏನು ಮಾಡ್ತೀವಿ, ಒಂದು ಗ್ರೂಪ್ ಮಾಡಿಬಿಡ್ತೀವಿ. ಸೊ ಈ ಗ್ರೂಪ್ಗೆ ಯಾರು ಟ್ರೈನ್ ಮಾಡ್ತಾರೆ, ಇನ್ನೊಂದು ಇದೆ, ಅದು ಕೋತ್ ಮೇಲೆ ಕೂತಿದೆ, ಅದು ದೊಡ್ಡ ಕೋತಿ. ಸೊ ಇದೆಲ್ಲ ಮರಿ ಇದೆ, ಅವ್ರಿಗೆ ಗೊತ್ತಿಲ್ಲ ಹೆಂಗೆ ಕಲಿಬೇಕು. ಸೊ ಅದು ದೊಡ್ಡ ಕೋತಿನೇ ಎಲೆಕ್ಟ್ರಿಕ್ಯೂಷನ್ ನೋಡಿ, ಎರಡು ಕೈ ಇಲ್ಲ, ಬಟ್ ಅವ್ರು ಮನುಷ್ಯ ಹತ್ರ ಬರಲ್ಲ. ಸೊ ಇವ್ರು ಟ್ರೈನ್ ಮಾಡ್ತಾಯಿದೆ, ಮನುಷ್ಯ ಹತ್ರ ಹೋಗಬಾರ್ದು, ಬರಬಾರ್ದು. ಸೊ ಇದು ಏನಕ್ಕೆ ಬರ್ತಾಯಿದೆ, ಇದು ಮನೆಯಲ್ಲಿ ಸಾಕಿದ್ದು.
ಹ್ಞೂ ಹ್ಞೂ.
ಸೊ ಮನೆಯಲ್ಲಿ ಸಾಕಿ ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಸೊ ನಮಗೆ ಏನು, ನಾವು ಏನು ಟ್ರೈನ್ ಮಾಡ್ತೀವಿ, ಕಾಡಲ್ಲಿ ಬಿಟ್ಟಾದಮೇಲೆ ಅದು ಮನುಷ್ಯ ಹತ್ರ ಬರಬಾರ್ದು, ಮನುಷ್ಯ ನೋಡಿಬಿಟ್ಟು ದೂರ ಹೋಗಬೇಕು, ಈ ಥರ ಆಗಬಾರ್ದು. ಸೊ ಇದು ಎಲ್ಲ ಇನ್ನೂ ಟ್ರೈನ್ ಆಗಬೇಕು. ಸೊ ಇವರೆಲ್ಲ ಪೆಟ್ಟಿದ್ದು, ಅವ್ರಿಗೆ ಯಾವಾಗ ಕಚ್ಚೋದು ಸ್ಟಾರ್ಟ್ ಮಾಡ್ತು, ಅವ್ರು ಬಂದುಬಿಟ್ಟು ಇಲ್ಲಿ ಕೊಟ್ಬಿಟ್ರು.
ಓಕೆ. ಪಾಪ ಅದು ನೋಡಿ ಉಂಟಾಗಿ ಕೈ ಇಲ್ಲ ಮತ್ತು ಒಂದು ಕಾಲಿಲ್ಲ.
ಅದಕ್ಕೆ 3 ಕೈ ಇಲ್ಲ, ಅಲ್ಲಿ ಒಳಗಡೆ ಏನಿದೆ ಅದಕ್ಕೆ 3 ಕೈ ಇಲ್ಲ. ಅದಕ್ಕೆ ಅದ್ರದ್ದು ಹೆಸರು ನಾವು ತ್ರಿದೇವ್ ಇಟ್ಟಿದ್ದೀವಿ. ಅದಕ್ಕೆ ಇಲ್ಲ, ಹಂಗೆ 3 ಕೈ ಇಲ್ಲ, ಬಟ್ ಅಷ್ಟು ಒಳ್ಳೆ ರಿಕವ್ರಿ ಆಗಿದೆ, ಅದಕ್ಕೆ ಅದು ತ್ರಿದೇವ್ ಇಟ್ಟಿದ್ದೀವಿ.
ಹ್ಞೂ,
ಎಲ್ಲರದ್ದು ಒಂದೊಂದು ಹೆಸರು ಇಟ್ಟಿದ್ದೀವಿ, ಯಾಕೆ ಟ್ರೀಟ್ಮೆಂಟ್ ಮಾಡೋ ಟೈಮಲ್ಲಿ ಆಮೇಲೆ ಐಡೆಂಟಿಫೈ ಮಾಡೋಕ್ಕೆ ಆಗ್ತಾಯಿದೆ.
ಅಲ್ಲಿ ನೋಡಿ, ಅದೆಷ್ಟು ಸಹಜವಾಗಿ ಓಡಾಡೋದಾಗಲಿ ಸಂತೋಷವಾಗಿದೆ ನೋಡಿ ಅಲ್ಲಿ.
ಹ್ಮ್ ಹ್ಮ್ ಅಲ್ವಾ ಅದಕ್ಕೆ.
ನೋಡಿ, ಆ ಥರ ಬಂದ್ಬಿಟ್ಟು ನನಗೆ ಮೂರು ಕೈ ಕಾಲಿಲ್ಲ ಅಂತ ಅನಿಸ್ಕೇ ಇಲ್ಲ ಅದು.
ಹಾಂ, ಸೊ ಅವನ್ನೇ ಬೇರೆ ಎಲ್ಲ ಟೆಂಡ್ ಮಾಡ್ತಾನೆ. ನಾವು ಆ ಹತ್ರ ಹೋಗ್ಬಿಟ್ಟ ಬರಲ್ಲ, ಅವನು ಓಡೋಗ್ತಾನೆ. ಸೊ ಓಡೋಗೋ ಟೈಮಲ್ಲಿ ಬೇರೆ ಎಲ್ಲನೇ ನೋಡ್ತಾರೆ, ಹಂಗೆ ಓಡಬಾರ್ದು. ಅವನಿಗೆ ಒಂದು ಕಾಲಿದೆ, ಬಟ್ ಓಡೋಗ್ತಾ ಇದ್ದಾನೆ. ಸೊ ನಾವೆಲ್ಲನೇ ಓಡಬೇಕು ಮಾಡಿಕೊಂಡು ಆಗತ್ತೆ.
ಈಗ ನೋಡಿ, ಇದು ಆಟ ಆಡೋದಕ್ಕೆ ಏನು ಇಲ್ಲಿ ಎನ್ರಿಚ್ಮೆಂಟ್ ಅಂತ ಕರಿತೀವಿ ನಾವು. ಇದು ಈಗ ಒಂದೇ ಒಂದು ಚೌಕು ಒಂದು ಗೋಡೆಗಳ ಮಧ್ಯೆ ಇಟ್ಟರೆ ಅದು ಬರೇ ಕೇಜಿಂದ ಹತ್ತಿ ಇಳಿಯೋದು ಏನು ಕಲಿಯೋಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡ್ತೀವಿ, ಇಲ್ಲಿ ನ್ಯಾಚುರಲ್ ಹೊರಗಡೆ ಇದ್ದಾಗ ನೇತಾಡೋಕ್ಕೆ ಅಥವಾ ಜಂಪ್ ಮಾಡೋದಕ್ಕೆ ಯಾವ ಥರ ರ್ಯಾಂಪ್ಸ್ ಬೇಕು ಆ ಥರ ಇಲ್ಲಿ ಅಳವಡಿಸಿರ್ತೀವಿ.
ಹಿಂದೆ ಹೋದರೆ ಚೆನ್ನಾಗಿ ನೋಡ್ಬೋದು.
ಎಸ್, ಸೊ ಇಲ್ಲಿ ಮಾಡಿರ್ತೀವಿ. ಇಲ್ಲಿ ರಾತ್ರಿ ಟೈಮಲ್ಲಿ, ಸಂಜೆ ಟೈಮಲ್ಲಿ ಇಲ್ಲಿರತ್ತೆ, ಬೆಳಿಗ್ಗೆ ಟೈಮಲ್ಲಿ ಅದಕ್ಕೆ ಎನ್ರಿಚ್ಮೆಂಟ್ ಗ್ರೌಂಡ್ ಇರುತ್ತೆ. ಸೊ ಆಟ ಆಡಲಿಕ್ಕೆ ಅಂತ.
ಇದಕ್ಕೆ ಇದೊಂದು ಸಪ್ರೇಟ್ ಆಗಿದೆಯಲ್ಲ,
ಅದನ್ನೇ ಮನೇಲಿ ಸಾಕಿದ್ದು. ಈಗ ಎಂಜಿಕಾಯಿ, ಹಾಂ, ಅದು ಎಲ್ಲ ಕಾಯಿ ಇಲ್ಲ, ಕಾಯಿ ಕೊಡಬಾರ್ದು.
ಕೈ ಕೊಡ್ತಾ ಇದೆ, ಕೊಡ್ಬೋದಾ? ಇಲ್ಲ.
ಯಾಕೆ ಅದೆಲ್ಲ ಮನೇಲಿ ಸಾಕಿದ್ದು. ಈ ಅವ್ರು ಕ್ಲೀನ್ ಮಾಡ್ತಾರೆ ಸೆಲ್ಫ್. ಹಾಂ, ಸೆಲ್ಫ್ ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಸೆಲ್ಫ್ ಇದೆ. ಸೊ ಇದು
ನೋಡಿ ಕೋಜಿಗಳದ್ದು ಸೆಲ್ಫ್.
ಸೊ ಮನೆಯಲ್ಲಿ ಮಾಡಿ ಇಷ್ಟು ದೊಡ್ಡ ಆದಮೇಲೆ ಆ ಜನ ಯಾರು ಬಂದಿದ್ರು, 10 ಜನ ಬಂದಿದ್ದು ಬಿಡೋಕ್ಕೆ. ಕೇಳಾದ್ಮೇಲೆ ಅವರು ಜೊತೆನೇ ಮಲಗ್ತಾಯಿದ್ರು. ಇದು ಕಚ್ಚೋದು ಸ್ಟಾರ್ಟ್ ಮಾಡಾದ್ಮೇಲೆ ಅವ್ರಿಗೆ ಆಗಿಲ್ಲ, ಸೊ ಬಂದು ಅವರು ಬಿಟ್ಬಿಟ್ರು.
ಓ, ಅದಕ್ಕೆ ನಮಗೂ ಕೈ ಕೊಡ್ತಾ ಇದೆ
ಹಾಂ, ಸೊ
ಹೌದು ಹೌದು, ಅದಕ್ಕೆ
ಇದೊಂದು.
ಅದು ಹ್ಯಾಬಿಟ್ ಇದೆ, ಜನ ನೋಡಿಬಿಟ್ಟು ಅದ್ರ ಜೊತೆ ಕಾಯಿಗಳು.
ಮನುಷ್ಯರು ಕಂಡ್ರೆ ಬಂದ್ಬಿಟ್ಟು ಅದಕ್ಕೆ ಭಯ ಇಲ್ಲ ನೋಡಿ, ಅದೊಂದು.
ಹಾಂ, ಸೊ ಅದಕ್ಕೆ ಇವನು ಇನ್ನೂ ಆ ಗ್ರೂಪಲ್ಲಿ ಹಾಕಿಲ್ಲ, because ಇವನು ಮೇಲಿದ್ದಾನೆ.
ಸೊ
ಸೊ ಅಲ್ಲಿ ಎಲ್ಲ ಚಿಕ್ಕ ಮಗು ಇದೆ, ಸೊ ಇನ್ನೂ ಆ ಗ್ರೂಪಲ್ಲಿ ಸೇರಿಲ್ಲ. ಮೇ ಬಿ ಫ್ಯೂಚರಲ್ಲಿ ಅದಕ್ಕೆ ಪಕ್ಕ ಪಕ್ಕ ಇಟ್ಟಿದ್ದೀವಿ. ಅವ್ರು ನೋಡಿ ನೋಡಿ ಅಭ್ಯಾಸ ಆದಮೇಲೆ ಒಂದು ದಿವಸ ಸೇರಿ ನೋಡ್ತೀವಿ. ಆ ಗ್ರೂಪಲ್ಲಿ ಅಕ್ಸೆಪ್ಟ್ ಮಾಡ್ತಾರೇ ಇಲ್ಲ, ಗ್ರೂಪಲ್ಲಿ ಅಕ್ಸೆಪ್ಟ್ ಮಾಡಿಲ್ಲ ಅಥವಾ ಮತ್ತೆ ಸಪ್ರೇಟ್ ಮಾಡ್ತೀವಿ.
ಓಕೆ, ಅದು ಅಕ್ಸೆಪ್ಟ್ ಮಾಡ್ತಾರೆ ಬಿಡ್ತಾರೆ ಅಂತ ನಿಮ್ಗೆ ಹೇಗೆ ಐಡೆಂಟಿಫೈ ಮಾಡ್ತೀರಾ?
ಅಕ್ಸೆಪ್ಟ್ ಮಾಡ್ತಾರೆ ಬಿಡ್ತಾರೆ ಮಾಡಿಕೊಂಡು ಆ ಗ್ರೂಪಲ್ಲಿ ಫನ್ ಫೈಟ್ ಆಗುತ್ತೆ. ಇವನ್ನೆಲ್ಲರಿಗೆ ಕಚ್ಚಾದ್ಮೇಲೆ ಅದು ಗ್ರೂಪಲ್ಲಿ ಆಗಲ್ಲ ಮಾಡ್ಕೊಂಡು ಅದು ಯೋಚನೆ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನಿರುತ್ತೆ, ಯಾವುದಕ್ಕೆ ಎಕ್ಸೆಪ್ಟ್ ಮಾಡ್ತಾಯಿಲ್ಲ, ಅವರು ಊಟ ತಿನ್ನೋಕ್ಕೆ ಬಿಡಲ್ಲ. ಸೊ ಆ ಟೈಮ್ನೇ ಅದು ನಾವು ಬಿಹೇವಿಯರ್ ನೋಡಿ ನೋಡಿ ಆಮೇಲೆ ಡಿಸೈಡ್ ಮಾಡ್ತೀವಿ, ಅದು ಎಕ್ಸೆಪ್ಟ್ ಆಗ್ತಾಯಿಲ್ಲ, ಸಪ್ರೇಟ್ ಮಾಡಬೇಕು.
ಓಕೆ.
ಇದಕ್ಕೆಲ್ಲ ಬಾಡಿ ಲ್ಯಾಂಗ್ವೇಜ್ ಅಂತ ಕರಿತೀವಿ ನಾವು. ನೋಡಬೇಕಾದ್ರೆ ಪ್ರತಿಯೊಂದು ಪ್ರಾಣಿಗೆ ಇಲ್ಲಿ ಬಂದಾಗ ನಾವು ಅದನ್ನು ಯಾವ ಗ್ರೂಪಿಗೆ ಸೇರಿಸ್ಬೇಕು ಅನ್ನೋದು ನಮ್ಮ ಕೈಯಲ್ಲಿರುತ್ತೆ, ನಮ್ಮ ಡಿಸಿಷನ್ ಇರುತ್ತೆ. ಸೊ ಅದು ಯಾರ ಜೊತೆ ಹೊಂದ್ಕೋತಾ ಇದೆ ಅನ್ನೋದು ಈಗ ನಾವು ಹೆಂಗೆ ಸಹಜವಾಗಿ ಎಲ್ರಿಗೂ ನಾವು ನೋಡಿದ್ದಾದ್ಮೇಲೆ ಇವ್ರ ಬಿಹೇವಿಯರ್ ಹೆಂಗೆ, ಇವ್ರ ಬಿಹೇವಿಯರ್ ಹೆಂಗೆ ಅಂತ ನಾವು ಒಂದು ಗುಂಪು ಮಾಡ್ಕೋತೀವಿ. ಸೊ ಅದೇ ರೀತಿಯಲ್ಲಿ ಇವ್ರದ್ದು ಕೂಡ ಒಂದು ಟ್ರೂಪ್ ಇರುತ್ತೆ. ಆ ಟ್ರೂಪಲ್ಲಿ ನನಗೆ ಇವ್ನು ಆಗ್ಬರಲ್ಲ ಅಂತಂದು ಹೇಳಿದರೆ ಪರ್ಟಿಕ್ಯುಲರ್ ಅವನಿಗೆ ಹೋಗಿ ಕಚ್ಚುವಂಥದ್ದು ಅಥವಾ ಅವನಿಗೆ ಊಟ ಕೊಡದೇ ಇರುವಂಥದ್ದು ತಿನ್ನಲಿಕ್ಕೆ. ಸೊ ಈ ಥರ ಎಲ್ಲ ನಡೆದಾಗ ಒಂದು ಅವರಿಗಾದರೂ ಸಪ್ರೇಟ್ ಮಾಡಬೇಕು ಅಥವಾ ಇವರಿಗಾದರೂ ಸಪ್ರೇಟ್ ಮಾಡಬೇಕು. ಈಗ ಪಕ್ಕ ಪಕ್ಕದಲ್ಲಿ ಇಟ್ಟಿರೋದ್ರಿಂದ ಏನಾಗುತ್ತೆ, ದಿನನಿತ್ಯ ಮುಖಗಳು ನೋಡಿಕೊಂಡು ಅಳವಡಿಸ್ಕೊಳ್ಳೋದು. ಅಂದರೆ ಓಕೆ, ಇದೂ ನಮ್ಮದೇ ಗ್ರೂಪಲ್ಲೇ ಇರುವಂಥದ್ದು, ಸೊ ನಾನು ಇವ್ರ ಜೊತೆಗೆ ಬಾಳಬೇಕು ಅನ್ನೋದು ಒಂದ್ಸರಿ ಅದರ ಗಮನಕ್ಕೆ ಬಂದರೆ ಸೊ ಅದು ಎಲ್ಲ ಜೊತೆಗೆ ಇರುತ್ತೆ. ಸೊ ಅದು ಆಗೋವರೆಗೂ ನಮ್ಮ ಕೆಲಸ ಕಾರ್ಯ ಅದೇ ಇರುತ್ತೆ. ಇದ್ರದ್ದು ಬಾಡಿ ಲ್ಯಾಂಗ್ವೇಜ್ ಮತ್ತು ಬಿಹೇವಿಯರ್ ಸ್ಟಡಿ ಅಂತಂದು ಅದು ಮಾಡ್ತಾನೆ ಇರ್ತೀವಿ ಸತತವಾಗಿ.
ಓಕೆ, ಇವಾಗ ದೇವಸ್ಥಾನಗಳಾಗಿರ್ಬೋದು, ಕಾಡಿಗೆಲ್ಲ ಟ್ರಿಪ್ ಎಲ್ಲ ಹೋದಾಗ ಮಂಗಗಳಿರುತ್ತೆ. ಸಹಜವಾಗಿ ನಾವು ಅವುಗಳಿಗೆ ಫುಡ್ ಕೊಡ್ತೀವಿ. ಅದ್ರ ಬಿಹೇವಿಯರ್ ಹೇಗಿರುತ್ತೆ ಏನೋ ಅಂತ ನಮಗೆಂತ ಗೊತ್ತಿರಲ್ಲ. ಅದ್ರ ಬ್ಯಾಕ್ಗ್ರೌಂಡ್ ಸ್ಟೋರಿನೂ ಗೊತ್ತಿರಲ್ಲ, ಯಾವುದು ಅದ್ರ ಹಿನ್ನೆಲೆ ಎಲ್ಲ. ನೀವು ಹೇಳಿದ್ರಿ ಇಲ್ಲಿ ಅದು ತುಂಬ ಇವಾಗ ಕಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾ ಅದಕ್ಕೆ ಸಪ್ರೇಟಾಗಿ ಬಿಟ್ಟಿದ್ದೀವಿ ಅಂತ. ಆ ರೀತಿಯಾಗಿ ನಮ್ಮ ವೀಕ್ಷಕರು ಎಲ್ಲಾರ ಹೋದಾಗ, ಟ್ರಾವೆಲ್ ಮಾಡಿದಾಗ ಮಂಗಗಳಿಂದ ಏನಾದ್ರು ಪ್ರಾಬ್ಲಮ್ ತಪ್ಪಿಸ್ಕೋಬೇಕು, ಸಡನ್ನಾಗಿ ಈ ಥರ ಅಚಾನಕ್ ಆದಾಗ ಯಾವ ರೀತಿ ನಾವು ಸೇಫ್ಟಿ ತಗೋಬೇಕು ಮಂಗಗಳಿಂದ?
ನಾವು ಏನು ಹೇಳ್ಕೊಡ್ತಾ ಇದ್ದೀವಿ, ಮಂಗದು ಕೆಲಸ ಏನು, ಮಂಗ ಎಲ್ಲ ಮರ ಮೇಲೆ ಇರಬೇಕು. ಈಗ ಜನ ಏನು ಮಾಡ್ತಾರೆ, ಓ ಪಾಪ ಮಂಗ ತಿನ್ನೋಕ್ಕೆ ಏನಿಲ್ಲ, ಚಿಪ್ಸ್ ಕೊಟ್ಬಿಡ್ತಾರೆ. ಈಗ ನಾವೇನೇ ಚಿಪ್ಸ್ ಕೋಕಾ ಕೋಲಾ ಎಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದೀವಿ. ಏನಕ್ಕೆ ದಪ್ಪ ಆಗ್ತಾಯಿದ್ದೀವಿ, ಕೊಲೆಸ್ಟ್ರಾಲ್ ಆಗ್ತಾಯಿದೆ, ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ, ಇದು ಆಗ್ತಾಯಿದೆ. ಬಟ್ ಅವ್ರು ಯೋಚನೆ ಮಾಡ್ತಾ ಇಲ್ಲ, ಆ ಮಂಗಗೇನೆ ಅದು ಆಗ್ತಾಯಿದೆ, ಅವರು ಬಂದು ಅದು ಒಂದು ಕೊಡ್ತಾರೆ. ಇನ್ನೊಂದು ಮಂಗದು ಈಗ ನೀವು ನೋಡಾದ್ಮೇಲೆ ಮರದಿಂದ ಹಣ್ಣೆಲ್ಲ ತಿಂದ್ಬಿಟ್ಟು ಬೀಜ ಕೆಳಗಡೆ ಬಿಟ್ಟಾದ್ಮೇಲೆ ಅದರಿಂದ ಗಿಡ ಬರುತ್ತೆ. ಅದು ಮಂಗದು ಕೆಲಸ, ಅದು ಫಾರೆಸ್ಟ್ ಎಲ್ಲ ಜಾಸ್ತಿ ಡೆವಲಪ್ ಮಾಡೋದು. ಬಟ್ ನಾವು ಎಲ್ಲ ಚಿಪ್ಸ್ ಬಿಸ್ಕಿಟ್ ಎಲ್ಲ ಕೊಟ್ಟು ಕೊಟ್ಟು ಅವರೆಲ್ಲರಿಗೆ ಏನು ಅಭ್ಯಾಸ ಆಗಿದೆ, ನಮಗೆ ಈಸಿಯಾಗಿ ಊಟ ಸಿಗ್ತಾಯಿದೆ, ನಾವು ಯಾಕೆ ಆ ಕೆಲಸ ಮಾಡಬೇಕು. ಈಗ ಮನ್ಸ ಹೋಗಿ ಹೋಗಿ ಫಾರೆಸ್ಟ್ ಡೆವಲಪ್ ಮಾಡ್ತಾಯಿಲ್ಲ, ನಾವು ಮಂಗದು ಎಲ್ಲ ಏನು ಕೆಲಸ ಇದೆ ಅದನ್ನೆಲ್ಲ ಸ್ಟಾಪ್ ಮಾಡ್ತಾಯಿದ್ದೀವಿ. ಸೊ ಆಮೇಲೆ ಇನ್ನೊಂದು ಏನಿದೆ, ಮಂಗಯಿಂದನೇ ಕಾಯಿಲೆ ಬರ್ಬೋದು. KFD ಒಂದು ಡಿಸೀಸ್ ಇದೆ ಕೇರಳ ಕಡೆ. ಸೊ ಅದಕ್ಕೆ ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ, ದಯವಿಟ್ಟು ಮಂಗ ಹತ್ರ ಹೋಗಬೇಡಿ, ಮಂಗಾಗೆ ಊಟ ಕೊಡಬೇಡಿ. ಬಟ್ ಜನ ಮತ್ತೇನೆ ಅದು ನೋಡಲ್ಲ, ಸುಮ್ಮನೆ ಹೋಗ್ತಾರೆ. ಯಾವಾಗ ಕಾಯಿಲೆ ಬಂದಾದಮೇಲೆ ಅವ್ರಿಗೆ ರಿಯಲೈಸ್ ಆಗುತ್ತೆ ನಾವು ಅದು ಎಲ್ಲ ಮಾಡಿದ್ದೀವಿ. ಸೊ
ಉತ್ತರ ಕನ್ನಡ ಆಗಿರ್ಬೋದು, ಶಿವಮೊಗ್ಗದಲ್ಲಿ ಕಾನೂರುಕೋಟೆ ಆ ಭಾಗದಲ್ಲೆಲ್ಲ ಮಂಗನ ಕಾಯಿಲೆ ಅಂತ ಹೇಳಿ
ಎಸ್, ಹಾಂ, KFD
Kyasanur ಫಾರೆಸ್ಟ್, KFD ಅಂತಾರೆ,
KFD
Kyasanur, ಹಾಂ KFD ಅದಕ್ಕೆ ಎಸ್
ಕ್ಯಾಸನೂರ್ ಫಾರೆಸ್ಟ್ ಇದೆ.
ತುಂಬ ಟೈಮು ಬೇಸಿಗೆ ಕಾಲದಲ್ಲಂತೂ ಅಲ್ಲಿಗೆ ಅಲೋನೇ ಮಾಡಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತು ಅರಣ್ಯ ಇಲಾಖೆಗಳಾಗಿರ್ಬೋದು, ಬೇಡವೇ ಬೇಡ, ಯಾರು ಬರಬೇಡಿ ಅಂತ ಹೇಳ್ತಾರೆ.
ಎಸ್, ಹಾಂ ಹಾಂ ಹಾಂ, ಅದು ಹೇಳ್ತಾರೆ. ಬಟ್ ಜನ ಯೋಚನೆ ಮಾಡಲ್ಲ, ಹೋಗಿ ಹೋಗಿ ಹೋಗ್ತಾರೆ ಅವ್ರ ಹತ್ರ. ಅದರಿಂದ ಕಾಯಿಲೆ ಬಂದಾದಮೇಲೆ ಮತ್ತೆ ಜನದಿಂದ ಪ್ರಾಬ್ಲಮ್ ಆಗ್ತಾದೆ. ಝೂನಾಟಿಕ್ ಡಿಸೀಸ್ ಹೇಳ್ತೀವಿ, ಅದು ಎಲ್ಲ ಸ್ಪ್ರೆಡ್ ಕಡಿಮೆ ಆಗೋಕ್ಕೆ ಅವ್ರು ಬೋರ್ಡ್ ಹಾಕ್ತಾರೆ. ಸೊ ನಾವೇ ಯಾವಾಗ ಸ್ಕೂಲಲ್ಲಿ ಹೋಗ್ತೀವಿ, ನಾವು ಅದೇ ಹೇಳ್ತೀವಿ, ನಾವನ್ನೇ ಮಂಗದು ಅವ್ರ ಕೆಲಸ ಬಿಟ್ಬಿಟ್ಟು ಅವ್ರಿಗೆ ದಪ್ಪ ಮಾಡಿ ದೊಡ್ಡ ಮಾಡಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಮಾಡಿ ಎಲ್ಲ ಕೆಲಸ ನಾವೇ ಮಾಡಿಕೊಡ್ತಾಯಿದ್ವಿ. ಸೊ ದಯವಿಟ್ಟು ಅವ್ರಿಗೆ ಹೋಗ್ಬಿಟ್ಟು ಎಲ್ಲ ಊಟ ಕೊಡಬಾರ್ದು, ಟೂರಿಸಮ್ ಜಾಗದಲ್ಲಿ ಹೋಗಬಾರ್ದು. ಆಮೇಲೆ ಏನು ಮಾಡ್ತೀವಿ, ಪ್ಲಾಸ್ಟಿಕ್ ಕೊಟ್ಬಿಟ್ಟು ಅದು ತಿಂತು ಅದರಲ್ಲಿ ಪ್ಲಾಸ್ಟಿಕ್ ಬಿಸಾಕ್ತು. ಆ ಪ್ಲಾಸ್ಟಿಕ್ಕಿಂದ ಬೇರೆ ಏನೇನು ಪ್ರಾಬ್ಲಮ್ ಆಗ್ತಾಯಿದೆ ಅದನ್ನೇ ಯಾರೂ ಯೋಚನೆ ಮಾಡ್ತಾಯಿಲ್ಲ. ಸೊ ಅದೇ
ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮಂಗಗಳು ನಾವೆಲ್ಲ ಆಚೆ ಹೋದಾಗ ನೋಡ್ತೀವಿ, ಎಲ್ಲಾದರೂ ಮಂಗ ನೋಡಿದ್ರೆ ತುಂಬ ಕನಿಕರದಿಂದ ಅದು ಹಸುವಾಗಿರ್ಬೋದು ಪಾಪ ಅಂತ ಹೇಳಿ ನಮ್ಮಲ್ಲೇ ಬಿಸ್ಕೆಟ್ ಅಥವಾ ಚಿಪ್ಸ್ ಎಲ್ಲ ಕೊಡ್ತೀವಿ. ಅವ್ರು ಹೇಳ್ದಂಗೆ ನಮಗೆ ಒಳ್ಳೇದಲ್ಲ, ನಮ್ಗೆ ಒಳ್ಳೇದಿಲ್ದಿರೋದನ್ನು ಆ ಮಂಗಗಳಿಗೆ ತಿನ್ನಿಸಿ ಅವ್ರ ಆರೋಗ್ಯಕ್ಕೂ ಹಾನಿಕರ ಉಂಟು ಮಾಡ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನಾಗುತ್ತೆ ಅಂದರೆ, ಈ ಥರ ನಾವು ಕೊಡ್ತಾ ಕೊಡ್ತಾ ಅವುಗಳಿಗೆ ನಮ್ಮಲ್ಲೇ, ನೀವು ನೋಡಿದ್ರಲ್ಲ, ಪ್ರಾಣಿಗಳಿಗೆ ನಮ್ಮನ್ನು ಕಂಡ್ರೆ ಭಯ. ಅದು ಹಾವಾಗಲಿ ಇಲ್ಲಾಂದರೆ ಮಂಗ ಆಗಲಿ ಹುಲಿ ಆಗಲಿ ನಮ್ಮನ್ನು ಕಂಡ್ರೆ ಭಯ, ಮನುಷ್ಯನ ಕಂಡ್ರೆ. ನಮ್ಮನ್ನು ನೋಡಿದ ತಕ್ಷಣ ಫಸ್ಟ್ ರಿಯಾಕ್ಷನ್ ಏನಂದರೆ ಓಡೋಗೋದದೇ. ಅದೇನಾಗುತ್ತೆ, ಆ ಭಯ ಬಿಟ್ಟು ಹೋಗುತ್ತೆ ನಾವು ಅಭ್ಯಾಸ ಮಾಡಿ ಮಾಡಿ. ಅದು ಅಲ್ಲದೆ ಏನಾಗುತ್ತೆ ಅಂದರೆ, ಪ್ರತಿಯೊಂದು ಸತಿ ಗಾಡಿ ಏನಾದರೂ ಹೋದಾಗ ಏನಾದರೂ ಊಟ ಸಿಗುತ್ತೆ ಅಂತ ಹೇಳಿ ಗಾಡಿ ಹತ್ರಕ್ಕೆ ಓಡ್ತವೆ ಅವು.
ಎಷ್ಟೊಂದು ಸತಿ ಅದೇನಾಗುತ್ತೆ ಅಂದರೆ ಗಾಡಿಗಳಲ್ಲಿ ಹೊಡೆದಾಟ ಸತ್ತೋಗ್ಬೋದು, ಇಲ್ಲಾಂದರೆ ಗಾಯ ಆಗ್ಬೋದು. ಸೊ ನಾವು ತೋರಿಸೋ ಕನಿಕರ ಬಂದ್ಬಿಟ್ಟು ಅವ್ರುಗಳಿಗೆ ಗಾಯ ಆಗ್ಬೋದು, ಇಲ್ಲಾಂದರೆ ಸಾವನ್ನು ಉಂಟು ಮಾಡ್ಬೋದು. ಸೊ ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲಾದರೂ ಮಂಗ ನೋಡಿದ್ರೆ ತಿನ್ಸೋಕ್ಕೆ ಹೋಗಬೇಡಿ, ಯಾವುದೇ ಪ್ರಾಣಿಗೆ ತಿನ್ಸೋಕ್ಕೆ ಹೋಗಬೇಡಿ. ಅವೆಲ್ಲ ಬಂದು ಪ್ರಾಕೃತಿಕವಾಗಿ ಕಾಡಲ್ಲಿ ಬಂದು ಸಿಗೋದನ್ನು ತಿಂದು ಚೆನ್ನಾಗಿ ಬೆಳೆದಿವೆ, ಇಷ್ಟು ವರ್ಷ ಚೆನ್ನಾಗಿದೆ. ಅದನ್ನು ಹೋಗಿ ನಾವು ಚಿಪ್ಸ್ ಮತ್ತು ಬಿಸ್ಕೆಟ್ ಕೊಟ್ಟು ಹಾಳು ಮಾಡೋದು ಬೇಡ. ಅವು ಆರೋಗ್ಯಕ್ಕೂ ಆಗಲಿ, ಇಲ್ಲಾಂದರೆ ಅವ್ರ ಸೇಫ್ಟಿಗಾದರೂ ಒಳ್ಳೆಯದೇ ಅಲ್ಲ. ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ ಅಂತ. ಇದು ನೀವು ಎಲ್ಲ ಕಡೆ ಹೋದರೆ, ನೀವು ಆಚೆಗೆ ಎಲ್ಲಿ ಸ್ವಲ್ಪ ಕಾಡಿದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಪ್ರಾಣಿಗಳಿಗೆ ಯಾವುದು ಊಟ ನಿಲ್ಲಿಸಬಾರ್ದಾಗಲಿ, ಫೋಟೋ ತೆಗಿಬಾರ್ದು, ಇಲ್ಲಾಂದರೆ ಏನೋ ತಿನ್ನಿಸ್ಬಾರ್ದು ಅಂತ ಬೋರ್ಡ್ ಹಾಕಿಟ್ಟಿದ್ದಾರೆ. ನಮ್ಮ ಜನ ಅದನ್ನು ದಾಟಿ ಏನೋ ದೊಡ್ಡದಾಗಿ ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ಕೊಂಡು ಇಂಥ ಕೆಲಸಗಳೆಲ್ಲ ಮಾಡೋಕ್ಕೆ ಹೋಗ್ತಾರೆ. ಅದು ಒಳ್ಳೇದಲ್ಲ, ಆ ಪ್ರಾಣಿಗಳಿಗೆ ಒಳ್ಳೇದಲ್ಲ. ನಮ್ಗೆ ಒಳ್ಳೇದಾಗುತ್ತೆ ಇಲ್ವೋ, ಪ್ರಾಣಿಗಳಿಗೆ ಒಳ್ಳೇದಲ್ಲ ಅದು.
ಗಿಣಿಗಳದ್ದಿದೆ ಮೇಡಮ್.
ಓಕೆ.
ಗಿಣಿಗಳೆಲ್ಲ ಎನ್ಕ್ಲೋಷರಲ್ಲಿ ಅದೇ ಮುಂಚೆ ಹೇಳಿದಾಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಸ್ಮಗ್ಲಿಂಗ್ ಮಾಡೋದಾಯಿತು, ಅಥವಾ ಬೇರೆ ಯಾರೋ ಸಾಕು ಪ್ರಾಣಿಗಳಿಗೆ ಇಟ್ಕೋಬೇಕು ಅಂತ ಏನು ಮಾಡ್ಕೊ ಬಂದಿರ್ತಾರೆ, ಅದು ಒಂದು. ಎರಡನೇದು ಗಿಣಿಶಾಸ್ತ್ರ. ಸೊ ಗಿಣಿಶಾಸ್ತ್ರದಲ್ಲಿ ಕೆಲವೊಬ್ಬರು ಹಲವಾರು ಜನ ಕುತ್ಕೊಂಡಿರ್ತಾರೆ ಗಿಣಿಶಾಸ್ತ್ರ ಮಾಡಲಿಕ್ಕೆ ಅಂತ. ಸೊ ಅಂಥದ್ದನ್ನು ಏನು ಮಾಡ್ತಾರೆ, ಒಂದು ಚಿಕ್ಕದು ಡಬ್ಬದಲ್ಲಿ ಇಡ್ಲಿಕ್ಕೋಸ್ಕರ ಅದ್ರದ್ದು ಪುಕ್ಕಗಳನ್ನೆಲ್ಲ ಕಿತ್ಬಿಟ್ಟಿರ್ತಾರೆ. ಯಾಕಂದರೆ ಅದು ಅಷ್ಟರ ಒಳಗಡೆ ಅಕಾಮಿಡೇಟ್ ಆಗಬೇಕು, ಈಸಿಯಾಗಿ ತೊಗೊಂಡೋಗೋ ಕ್ಯಾರಿ ಮಾಡಲಿಕ್ಕೆ ಅವಕಾಶ ಆಗಬೇಕು ಒಂದು ಚೀಲದಲ್ಲಿ ಅಂತ. ಇಂಥ ದೊಡ್ಡ ಪ್ರಾಣಿನ, ಇದು ಪಕ್ಷಿಗಳನ್ನು ಅವರು ಪುಕ್ಕ ಎಲ್ಲ ತೆಗೆದ್ಬಿಟ್ಟಿರ್ತಾರೆ. ತೆಗೆದು ಆ ಚಿಕ್ಕದೊಂದು ಡಬ್ಬದಲ್ಲಿ ಹಾಕಿ ಅದನ್ನು ಟ್ರೈನ್ ಮಾಡಿ, ಇವುಗಳು ಹೆಂಗೆ ಅಂತಂದರೆ ಮೂಕ ಪ್ರಾಣಿಗಳು ಹ್ಯೂಮನ್ಸ್ ಹೆಂಗೆ ಟೇಮ್ ಮಾಡ್ತಾರೆ ಆ ಥರ ಟ್ರೈನ್ ಆಗೋಕ್ಕೆ ಶುರು ಆಗಿಬಿಡುತ್ತೆ. ಸೊ ಇದನ್ನು ವೈಲ್ಡ್ ಬಿಹೇವಿಯರ್ ಹೋಗಿ ಹ್ಯೂಮನ್ ಹ್ಯಾಬಿಟೇಷನಲ್ಲಿ ಇಟ್ಕೊಂಡು ಅವರು ಅದನ್ನು ಅವರು ಬಳಕೆಗೆ ಮಾಡಿಕೊಂಡು, ಅಂದರೆ ಅದೇ ಆದಾಯಕ್ಕೋಸ್ಕರ ಅಂತ ಬಳಕೆ ಮಾಡೋದಾಯಿತು, ಅಥವಾ ಈ ಪೆಟ್ ಶಾಪ್ಗಳಲ್ಲಿ ಮಾರಾಟಕ್ಕೋಸ್ಕರ ಅಂತ ಏನೋ ಒಂದು ಸಣ್ಣ ಪುಟ್ಟ ಕಾಸಿಗೋಸ್ಕರ ಅಂತಂದು ಮಾರಾಟಕ್ಕಾಯಿತು. ಇಂಥ ಕೇಸಸ್ಗಳು ಬಂದಿರೋದ್ರಲ್ಲಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.